ಇವರೇ ನಮ್ ಗೌಡ್ರು, ನಾಳೆ ಊರಿಗೆ ಹೋಗ್ತಾರೆ. ಫುಲ್ shopping ಗಿಚ್ಚಾಗಿಲ್ಗಿಲಿ ನಾಗ ಯೂಟ್ಯೂಬ್ ಚಾನಲ್ ಗಿಚ್ಚಾಗಿಲ್ಗಿಲಿ. ಗೌಡ್ರದು shopping ಸೆಕೆಂಡ್ ಪಾರ್ಟ್ ರೆಡಿ ಆಗ್ತಿದೆ. ಇಷ್ಟು ದೊಡ್ಡ ಮಾಲ್ಗೆ ಹೋಗ್ತಾವ್ರೆ, ಏನೇನ್ ತಗೋತಾರೋ ಗೊತ್ತಿಲ್ಲ. ಈ ಮಾಲ್ ಏನಿಲ್ಲ ಅಂದ್ರೆ ಒಂದ್ ಮೂರ್ ಕಿಲೋಮೀಟರ್ ಇರ್ಬೋದು ಅಂತ. ಇಲ್ಲಿಂದ ಎಂಟ್ರೆನ್ಸ್ ಶುರು ಆದ್ರೆ ಒಂದ್ ಮೂರ್ ಕಿಲೋಮೀಟರ್ ಇರ್ಬೋದು ಉದ್ದ ಒಳಗಡೆ ನಡ್ಕೊಂಡು ನಡ್ಕೊಂಡು ಹೋಗೋದಕ್ಕೆ. ನೋಡೋಣ, ಗೌಡ್ರು ಹೋಗ್ತಾ ಇದಾರೆ. ನಡಿಯಪ್ಪ ರಾಜ, ನಿಂದೆ ಇವತ್ತು ಹವಾ. ಅಮ್ಮ ಇಲ್ಲೇ ಹೋಗ್ಬೋದಾ?
ಹಿಂಗೋದ್ರೆ ಏನು ಯಾರು ಕೇಳ್ತಾರೆ? ಬಾ ಬಾ ಹೋಗಿ.
ಗೌಡ್ರ ಅವ್ರ ಸೌಂದರ್ಯ ಕಾಪಾಡಕ್ ನೋಡಿ ಏನೇನ್ ತಕೊಳ್ತಾ ಇದಾರೆ. ಏನದು ಪರ್ಫ್ಯೂಮಾ?
Perfume, body lotion.
ಇವ್ ಲೇಡೀಸ್ಗ ನಮ್ಗ ಮಚ್ಚ, ಅದೇ ಗೊತ್ತಾಗ್ತಿಲ್ಲ ನನ್ಗೆ.
ಹುಡುಗರಿಗೆ ಹುಡುಗರಿಗೆ
ಹುಡುಗಿಯರಿಗ?
ಹುಡುಗರಿಗೆ.
ನಿನ್ನ ಹುಡುಗಿನ
ಹ್ಮ್
ಬಾ ಹಾಕೈತಲ್ಲ ಅದು.
ಇದು ಹಾಕಿದೆ, ತಗೊಂಡಿದ್ದೀರಿ ಇದು.
ಹ್ಯಾಂಡ್ ವಾಶ್ ಮಾಡಲ್ಲ, ಟ್ರೈಲ್ ನೋಡು, ಅಲ್ಲಿ ಟ್ರೈಲ್ ನೋಡು ಮಗ. ಈ ಕಡೆ ಕಾಸ್ಟ್ಲಿ, ಎಲ್ಲೋಗೋಣ ಬಾ ನೀನು. ಇದು ಇದಕ್ಕಿಂತ ಅದು ನಾಲ್ಕು ಹಿಡಿದು ನಾಲ್ಕು ಪೀಸ್ ಹಾಕೋದು ಒಳ್ಳೇದು. ನಾಲ್ಕು ಮೂರ್ಲೆ ಹನ್ನೆರಡು, ಇದು ಒಂದೇ ಪೀಸ್ ಬರುತ್ತೆ, ಗೊತ್ತಾಯ್ತಾ?
ನಾಲ್ಕು ತಗೊಂಡಿದ್ದೀನಲ್ಲ ಸಾಕು.
ಎಲ್ಲೋಯ್ತು ನಾಲ್ಕು?
ಲಾಸ್ಟ್ ಟೈಮ್ ತಗೊಂಡೋಗಿದ್ದೀನಿ.
ಅವು ಇನ್ನೂ ಉರ್ಸ್ಲಿಲ್ವಾ?
ಅದು ಬೇಗ ಖಾಲಿ ಆಗಲ್ಲ. ಸಾಕು ಬಾ, ಬಿಲ್ ಹಾಕ್ಸೋಣ.
ಏ ಇದೇನ್ ಪರ್ಫ್ಯೂಮ್ ಎತ್ ಮಚ್ಚ? ನೀನ್ ಲಾಸ್ಟ್ ಟೈಮ್ ನೂರಕ್ಕೆ ಮೂರು ತಗೊಂಡಿದ್ದಾನೆ.
ಹತ್ತಕ್ಕೆ ಮೂರು.
ನನ್ನ ಮಗನೇ ವಿಡಿಯೋದಾಗ ಹತ್ತಕ್ಕೆ ಮೂರ, ನಾನು ನೂರಕ್ಕೆ ಮೂರು ಹೇಳ್ತಾ ಇದ್ದೀನಿ, ಇವ್ನು ಹತ್ತಕ್ಕೆ ಮೂರು ಹತ್ತವನೆ.
ಅದು ವಾಯ್ಸ್ ಎಡಿಟ್ ಮಾಡ್ಕೊಂಡ್ಬಿಡ್ತೀವಿ. ನಾನು ಇವಾಗ ವಾಯ್ಸ್ ಕೊಡ್ತಾ
ಫಿಗರ್ ನೋಡ್ತಾವನೆ, ಕಾಸು ಕೊಡು ಅಂದರೆ ಕೊಡೋ ಕಾಸು.
Thank you, bro.
Thank you so much. Yes. Swing.
ಇಲ್ಲ.
ಹಾ ಬ್ರೋ, ನಾವಂತೂ ಸಿಕ್ಕಾಕೊಂಡಿದೀವಿ ಬ್ರೋ ಟ್ರಾಫಿಕ್ ಅಲ್ಲಿ. ಇದೇ ಇದೇ ಒರಿಜಿನಲ್ ವಾಯ್ಸ್.
ಅವಳದು ಈಗ ಫುಲ್ ಅವಳ್ದೆಲ್ಲ ನೋಡು ಮಚ್ಚ, ಅವಳಿಗೆ ಅಷ್ಟು ಫಾಲೋವರ್ಸ್ ಅದು ಸುಮ್ಮನೆ ಮಚ್ಚ. ಪಾಯಿಂಟ್ ಸೆವೆನ್ ಕೆ ಆಗಿದ್ದಾರೆ.
ಇಲ್ಲಿ ನೋಡಿ, ಎಷ್ಟು ನೀಟಾಗಿ ಬಿಡ್ತಾರೆ ಸೈಡು.
ನಾನು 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 ಸಂಬಳದಲ್ಲಿ ನನ್ನ ಕಾರ್ ಕಟ್ಬೇಕಂತ ಮಾಡಿದ್ದ ಬೇಡ.
ನಮ್ಮ Bengaluru ಲ್ಲಿ ಸೈಡ್ ತಗೊಂಡು ಹೋಗ್ಬೇಕಂದ್ರೆ ಊರೆಲ್ಲ ಸುತ್ತಬೇಕು.
ನಾನೇನು ಹೇಳೋದಂದ್ರೆ
ಊರವ್ರ ಹತ್ರ ಅಮ್ಮನ್ನ ಅಕ್ಕನ್ ಲೌಡಕ್ಕೆ ಬಾಲ್ ಎಲ್ಲ ಅನ್ಕೋಬೇಕು.
ಇ ಎಮ್ I gold ಇದೆಯಲ್ಲ. ಅಲ್ಲ.